ಇವತ್ತು ನಮ್ಮ ಕೋಲಾರ ಜಿಲ್ಲೆ, ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆ ದೇವಮೂಲೆಯಲ್ಲಿರ್ತಕ್ಕಂಥ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಇವತ್ತು ಒಂದು ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದಾರೆ. ನಮ್ಮ ತಾಲೂಕಿನ ನಾಯಕರಾದಂಥ ನಮ್ಮ ಆದಿನಾರಾಯಣ ಅವರಿಗೆ ಮೊದಲನೇದಾಗಿ ನಾವು ಧನ್ಯವಾದಗಳನ್ನು ಹೇಳಬೇಕು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ. ಎರಡನೇದಾಗಿ ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ನಮ್ಮ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆದಂತ ಕೆ ವಿ ಗೌತಮ್ ರವರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ನಾವು ಆಸಕ್ತಿ ತಿಳ್ಕೋಬೇಕು. ಇವಾಗ ಕೆ ವಿ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ಸೋತ್ ಮೇಲೆ ಅವರು ಊರಲ್ಲಿ ಏನು ಕುತ್ಕೊಂಡಿಲ್ಲ, ಅವ್ರ ಮನೆಯಲ್ಲಿ ಕುತ್ಕೊಂಡಿಲ್ಲ. ಅವರು ಯಾವುದೇ ಕಾರ್ಯಕ್ರಮಕ್ಕೆ ಬಂದ್ರೆ ಜನಗಳ ಪರವಾಗಿ ನಾನು ಇದ್ದೀನಿ ಒಬ್ಬ ಕ್ಯಾಂಡಿಡೇಟ್, ನಾನು ಜನಗಳಲ್ಲಿ, ಆ ಮತದಾರರಲ್ಲಿ, ಆ ಮಕ್ಕಳಲ್ಲಿ ನಾನು ಒಂದು ಮಗುವಾಗೆ ಇರ್ತೀನಿ ಅಂತ ಅವರು ಬಂದಿದ್ದಾರೆ. ಅವ್ರಿಗೆ ಇನ್ನ ಹೆಚ್ಚಿಗೆಯಾಗಿ ತಾಲೂಕಿನ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಮಾನನ್ನ ಇದ್ದಾರೆ. ಅಮಾನನ್ನ ಬಿಟ್ಟರೆ ನಮ್ಮ ನೀಲ್ಕಂಠನವರು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಇನ್ನ ಅವರೇ ಅಧ್ಯಕ್ಷರನ್ನ ಬೇರೆ ಯಾರನ್ನೂ ಮಾಡಿಲ್ಲ, ಇನ್ನ ಅವರೇ ಅಧ್ಯಕ್ಷರು. ಅವರಿಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ನಿನ್ನ ಇದ್ ಮಾಡ್ಕೊಳ್ತಾ, ಅದೇ ರೀತಿಯಲ್ಲಿ ನಮ್ಮ ಹಿರಿಯರಾದಂತಹ ರಾಮಲಿಂಗಾರೆಡ್ಡನವರು, ಕಾರ್ಗಿಲ್ ವೆಂಕಟೇಶ್ ಅವರು, ಹಾಗೆ ನಮ್ಮ ಆಲಂಗೂರು ಶಿವಣ್ಣವರು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೊರಗಡೆ ಹೋಗಿದ್ದಾರೆ. ಅದೇ ನಮ್ಮ ರಾಜಪ್ಪನವರು, ವೆಂಕಟರಾಮಣ್ಣವರು, ಹಾಗೆ ನಮ್ಮ ಆರ್ ಆರ್ ರಾಜೇಂದ್ರ ಗೌಡರು, ನಮ್ಮ ಚಿಕ್ಕಪ್ಪನವರು, ನಮ್ಮ ಇಂಪಾರ್ಟೆಂಟ್ ಲೀಡರ್ ಆದಂತ ಗುಜ್ನಳ್ಳಿ ಮಂಜಣ್ಣನವರು, ಕರೆಕ್ಟನಾ? Correct, important leader. ಆಮೇಲೆ ನಮ್ಮ ಸಿ ವಿ ಗೋಪಾಲನ್ ಅವರು ಇದ್ದಾರೆ. ಎಲ್ಲ ನಮ್ಮ ನಾಯಕರು, ಯೂತ್ ಕಾಂಗ್ರೆಸ್ಸು, ಮಹಿಳಾ ಕಾಂಗ್ರೆಸ್ಸು, ಆಮೇಲೆ ನಮ್ಮ major Congress, S C S T Congress ಎಲ್ಲರೂ ಇದ್ದಾರೆ. ಲೇಬರ್ ಸೆಲ್ಲು ಎಲ್ಲರೂ ಇದ್ದಾರೆ. ಎಲ್ಲರಿಗೂ ನಾನು ಯೂತ್ ಕಾಂಗ್ರೆಸ್ ಅವ್ರಿಗೆ, ಎಲ್ಲ ನಮ್ಮ ನಾಯಕರಿಗೆ, ಎಲ್ಲರಿಗೂ ಆರ್ಗನೈಸೇಷನ್ ಅಂತಂತವಾಗ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ತುಂಬಾ ಸಂತೋಷ. ಒಂದ್ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಈ ಉದ್ಯೋಗ ಮೇಳ ಕೋಲಾರಲ್ಲಿ ನಡಿಬೇಕಾಗಿದ್ದಂತ ಒಂದು ಉದ್ಯೋಗ ಮೇಳ ಇದು. ನಾವು ನಾನ್ ಮಾಡ್ಬೇಕು ಅಂತ ಇದ್ದ ಒಂದು ಉದ್ಯೋಗ ಮೇಳ ಇದು. ಅವಾಗ ಹೇಳ್ದೆ, ಅವರು ಬಂದಿದ್ದು ಎಲ್ಲ ಮಾತಾಡಿದಾಗ, ನೀವು ಆದಿನಾರಾಯಣ ಅವ್ರಿಗೆ ಮೀಟ್ ಮಾಡಿ, ನಾವ್ ಹೇಳ್ತೀವಿ ಮುಳಬಾಗ್ಲಲ್ಲಿ ಮಾಡಿ, ಆಮೇಲೆ ಬೇಕಾದ್ರೆ ಕೋಲಾರ. ಯಾಕಂದ್ರೆ ಇವಾಗ ಇಲ್ಲಿ ಏನ್ ಕಂಪ್ನಿಗಳು ಬಂದಿದ್ಯೋ ಎಲ್ಲ ಕಂಪ್ನಿಗಳು ಬಂದು ಇಲ್ಲಿರುವಂತದ್ರಲ್ಲಿ ಮೇಜರ್ ಕಂಪ್ನಿ ಎಲ್ಲ ಬಂದ್ಬಿಟ್ಟು ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇರೋದು, ಕೋಲಾರ ತಾಲೂಕಲ್ಲಿ ಇರೋದು ಎಲ್ಲ. ಹೋಂಡಾ ಕಂಪ್ನಿ ಒಂದು ಬಿಟ್ರೆ ಇನ್ನು ಮಿಕ್ಕಿದ್ದು ಎಲ್ಲ ಬಂದ್ಬಿಟ್ಟು ನಮ್ಮ ಕೋಲಾರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರೋದು. ಪ್ಲಸ್ ಹೋಂಡಾ ಕಂಪ್ನಿ ಮಾಲೂರು ತಾಲೂಕಲ್ಲಿ ಇದೆ. ಮಾಲೂರಿಂದ ನಮ್ಮ ಹತ್ರನೇ ಇರೋದು, ಆದ್ರೆ ತಾಲೂಕು ಅದು ಲೆಕ್ಕ ಮಾಲೂರು. ಆದ್ರೂ ಯಾರೇ ಕೆಲಸಗಳು ಕೇಳಿದ್ರು ಬೇಕಾದಷ್ಟು ಜನಕ್ಕೆ ನಾನು ಕೆಲಸವನ್ನು ಈಸ್ಕೊಟ್ಟಿದ್ದೆ. ಇವತ್ತು ಇಷ್ಟು ಜನಕ್ಕೆ ಕೆಲಸ ಇಲ್ಲಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮಾಡಬೇಕು ಅಂತ ಏನಕ್ಕೆ ಉದ್ದೇಶ ಮಾಡಿದ್ವಿ ಅಂದ್ರೆ, ಇದು ಗಡಿ ಭಾಗದಲ್ಲಿರ್ತಕ್ಕಂಥದ್ದು. ಇವತ್ತು ಈ ಹೆಣ್ಣು ಮಕ್ಕಳನ್ನ ಇವರೆಲ್ಲ ನೋಡಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದ್ರೆ ಇಷ್ಟು ಜನ ಓದಿ ಉದ್ಯೋಗ ಇಲ್ಲದೆ ಇದಾರಲ್ಲ ಅನ್ನೋದು ನಮಗೊಂದು ಮನಸ್ಸು ಸಂಕಟವಾದಂತ ಒಂದು ವಿಷಯ. ಇದೊಂದು ದುರಾದೃಷ್ಟ ನಮಗೆ. ಇದು ಇದು ಇಷ್ಟು ಜನಗಳಿಗೆ ಓದಿ ಕೆಲಸ ಸಿಗದೆ ಅಂದ್ರೆ ನಾವೆಲ್ಲ ದುರಾದೃಷ್ಟ ನಾವು ಅಂತ ತಿಳ್ಕೋಬೇಕು. ಅದರಿಂದ ಯಾರೇ ಆಗಲಿ ಕೆಲಸ ಸಿಕ್ಕದೆ ಇರಬಾರ್ದು, ಎಲ್ಲರಿಗೂ ಒಂದು ಕೆಲಸ ಇರಬೇಕು, ಅವರವ್ರ ಜೀವನವನ್ನ ಅವರ ಕೈ ಮೇಲೆ ನಡ್ಕೋಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಆದಿನಾರಾಯಣ ಅವರು ಇಷ್ಟೆಲ್ಲ ಆರ್ಗನೈಸೇಷನ್ ಮಾಡಿದ್ದಾರೆ. ಅವರು ಒಳ್ಳೇದಾಗ್ಲಿ ಅಂತ ಹೇಳಿ. ಉದ್ಯೋಗ ಮೇಳ ಅಂದ್ರೆ ಇದು ಒಂದು ಸಿಂಪಲ್ ಆಗಿ ಇವತ್ತು ಮಾಡಿದ್ದೀವಿ. ನಾಲ್ಕು ಸಾವಿರ ಜನ ಆನ್ಲೈನ್ ಅಲ್ಲಿ ಎಂಟ್ರಿ ಆಗಿದ್ದಾರೆ. ಒಂದ್ ನಾಲ್ಕು ಸಾವಿರ ಜನ ಇಲ್ಲಿ ಪ್ರತ್ಯೇಕವಾಗಿ ಡೈರೆಕ್ಟ್ ಆಗಿ ಅವ್ರು ಬಂದಿರುವಂತವ್ರು ಇದ್ದಾರೆ. ಎಲ್ಲರಿಗೂ ಕೆಲಸ ಸಿಗುತ್ತೆ, ಯಾರಿಗೂ ಸಿಗೋದಿಲ್ಲ. ಅತಿ ಹೆಚ್ಚು ಮಹಿಳೆಯರಿಗೆ ಸಿಗ್ಬೇಕು. ನಮ್ಗೆ ಇವತ್ತು ಕಾನ್ಸೆಪ್ಟ್ ಏನಂದ್ರೆ ಹೆಣ್ಣು ಮಕ್ಕಳಿಗೆ ಮಾತ್ರ ಎರಡರಿಂದ ಮೂರು ಸಾವಿರ ಜನಕ್ಕೆ ಕೆಲಸ ಸೇರಿಸಬೇಕು ಅಂತ ನಮ್ಮ ಉದ್ದೇಶ ಇರೋದು. ಹೆಣ್ಣು ಮಕ್ಕಳಿಗೆ ಮಾತ್ರ ಎರಡರಿಂದ ಮೂರು ಸಾವಿರ ಜನ ಸೇರ್ಬೇಕು ಅನ್ನುವಂತ ನಮ್ಮ ಉದ್ದೇಶ ಇವತ್ತಿರೋದು. ಖಂಡಿತವಾಗ್ಲೂ ಸೇರ್ತಾರೆ. ಇವತ್ತು ಯಾರ್ಯಾರಿಗೆ ಆಗೋದಿಲ್ವೋ ಮುಂದೆ ಅವ್ರಿಗೆ ಆಗೋ ರೀತಿಯಲ್ಲಿ ಇನ್ನೊಂದು ಕಂಪ್ನೀಸ್ ಅನ್ನ ಕರೆಸಿ ಮಾತಾಡಿ ಯಾರ್ದ್ಯಾರ್ದು ಆಗಿಲ್ಲ ಅನ್ನೋ ತರ ಅಂತವ್ರಿಗೆ ಬೇರೆ ಜಾಗದಲ್ಲಿ ಕೊಡಿಸುವಂತ ಕೆಲಸನ ನಾವು ಏರ್ಪಾಟ್ ಮಾಡುವಂತದನ್ನ ಅದನ್ನು ಏರ್ಪಾಟ್ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಇವತ್ತು ನಮ್ಮ ತಾಲೂಕಲ್ಲಿ, ಮುಳಬಾಗಲ್ ತಾಲೂಕಲ್ಲಿ ಗಡಿ ಭಾಗದಲ್ಲಿ, ಆಂಧ್ರ ಪ್ರದೇಶ ಗಡಿ ಭಾಗದಲ್ಲಿ ಇರ್ತಕ್ಕಂಥದ್ದು. ಈ ಗಡಿ ಭಾಗದಲ್ಲಿ ಇರ್ತಕ್ಕಂಥವ್ರು ತುಂಬಾ ಕಷ್ಟಜೀವಿಗಳು. ನಮ್ಮ ಕಾರ್ಗಿಲ್ ವೆಂಕಟೇಶ್ ಅವರು ಹೇಳ್ತಾ ಇದ್ರು ಅವಾಗ್ಲೇನೆ, ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಈ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಯ ಮುಳಬಾಗಲ್ ತಾಲೂಕಿನಲ್ಲಿ ರೈತರು ಹಾಲು ಹಾಕ್ತಾರೆ, ವಿಷನೂ ಕುಡಿತಾರೆ, ಅವ್ರನ್ನೆಲ್ಲ ನಾವು ಕಾಪಾಡ್ಕೋಬೇಕು ಅಂತ ಒಂದು ಮಾತು ಹೇಳಿದ್ರು. ಖಂಡಿತವಾಗ್ಲೂ ನೂರಕ್ಕೆ ನೂರು ಭಾಗ ಕಾಪಾಡ್ಕೋಬೇಕು. ಇವತ್ತು ಎಲ್ಲಾ ಕಷ್ಟಗಳು ಪಡೋದು ನಮ್ಮ ರೈತರೇ. ನಮ್ಮ ರೈತರ ಮಕ್ಕಳು ಯಾಕೆ ಒಳ್ಳೆ ಕಂಪ್ನಿನಲ್ಲಿ ಸೇರ್ಕೋಬಾರ್ದು, ಒಳ್ಳೆ ಸಂಬಳ ತಗೋಬಾರ್ದು, ಅವ್ರಿಗೆ ಯಾಕೆ ನಾವು ಉದ್ಯೋಗ ಅವಕಾಶ ಮಾಡ್ಕೊಡ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾವೆಲ್ಲ ಅಡ್ಕೊಂಡಿದೀವಿ. ಖಂಡಿತವಾಗ್ಲೂ ಇವತ್ತು ಇದೆಲ್ಲ ಮಾಡ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗಿರುತ್ತೆ. ಪೆಂಡಲು, ಚೇರು, ಊಟ, ಬ್ಯಾನರು, ಪೋಸ್ಟರು, ಅಡ್ವರ್ಟೈಸ್ಮೆಂಟು, ವೆಬ್ಸೈಟು, ಆರ್ಗನೈಸೇಷನು ಎಲ್ಲ ಖರ್ಚಾಗಿರುತ್ತೆ. ಯಾರ ಹತ್ರ ಒಂದ್ ರೂಪಾಯಿ ದುಡ್ಡು ತಗೊಳ್ದೆ, ಯಾರ ಹತ್ರ ಏನು ಕೇಳ್ದೆ, ಪೂರ್ತಿಯಾದಂತ ಇದು ವೆಚ್ಚವನ್ನ ಆದಿನಾರಾಯಣ ಅವರೇ ಇಟ್ಕೊಂಡು ಅವರೇ ಖುದ್ದಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೇನಪ್ಪ, ಅವ್ರಿಗೇನು ಇಟ್ಕೊಂಡು ಅವರು ಜೋಬಲ್ಲಿರೋ ದುಡ್ಡನ್ನ ಹಾಕಿ ಮಾಡ್ಬೇಕು ಅಂತ ಗ್ರಾಚಾರನ ಆದಿನಾರಾಯಣ ಅವ್ರಿಗೆ ಏನಕ್ಕೆ ಮಾಡಿದ್ರು ಅವರು? ಅವ್ರ ಮನೆಗೆ ಅವ್ರು ಮಾಡ್ಕೊಂಡಿಲ್ಲ, ನನಗೆ ಬೇಕು ಅಂತ ಅವ್ರು ಮಾಡ್ಕೊಂಡಿಲ್ಲ. ಈ ತಾಲೂಕಿನ ಜನ, ಗಡಿ ಭಾಗದಲ್ಲಿರ್ತಕ್ಕಂಥ ಜನ, ಈ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಅವ್ರ ಕೆಲಸ ಇಲ್ಲದೆ ಮನೆ ಇದ್ರೆ, ಮನೆಯಲ್ಲಿದ್ರೆ ಆ ಒಂದು ಕಷ್ಟ ಇದನ್ನ ಅನುಭವಿಸಿರುವಂತವ್ರು ನಾವು, ನಮಗ್ ಗೊತ್ತಿರುತ್ತೆ ಏನ್ ಇವ್ರ ಕಷ್ಟ ಅಂತ ತಿಳ್ಕೊಂಡು ಅವ್ರ ಸ್ವಂತ ವೆಚ್ಚದಲ್ಲಿ ಎಲ್ಲವನ್ನ ಮಾಡಿ ಇವತ್ತೆಲ್ಲ ನಮ್ಮ ತಾಲೂಕಿನ ಬಡಪಾಯಿಗಳು, ಬಡ ಮಕ್ಕಳು, ರೈತರ ಮಕ್ಕಳು ಎಲ್ಲರಿಗೆ ಕೆಲಸ ಸಿಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಎಲ್ಲರಿಗೂ ಕೆಲಸ ಸಿಗುವಂತ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅದನ್ನ ನಾವು ಉಪಯೋಗಿಸ್ಕೋಬೇಕು. ಇಂಥ ಅವಕಾಶ ಸಿಗೋದಿಲ್ಲ, ಈ ರೀತಿ ಅವಕಾಶ ಸಿಗೋದಿಲ್ಲ. ನೀವು ನಿಮ್ಮ ಬಯೋಡಾಟನ ಇಟ್ಕೊಂಡು ಕಂಪನಿಗಳಿಗೂ ಅಳೆಯೋ ಬದಲು ಇಲ್ಲೇ ಬಂದ್ರೆ ಒಂದಿಲ್ಲ ಅಂದ್ರೆ ಒಂದು ಕಂಪನಿನಲ್ಲಿ ನಿಮಗೆ ಕೆಲಸ ಸಿಗುತ್ತೆ, ಒಂದಿಲ್ಲ ಒಂದು ಕಂಪನಿನಲ್ಲಿ ಕೆಲಸ ಸಿಗುತ್ತೆ. ಈ ರೀತಿ ಅನೇಕ ಜನರು, ಇನ್ನ ಎಷ್ಟೋ ಜನರಿದ್ದಾರೆ. ಖಂಡಿತವಾಗ್ಲೂ ಈ ಉದ್ಯೋಗ ಮೇಳ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಂಪನಿಗಳ ಉದ್ಯೋಗ ಮೇಳ ಎಂಬತ್ತು ಕಂಪನಿಗಳನ್ನ.
ತರಿಸಿ ಇವತ್ತು ಉದ್ಯೋಗ ಮೇಳ ಮಾಡಿದೀವಿ. ನೆಕ್ಸ್ಟ್ ಮಾಡುವಂತ ಉದ್ಯೋಗ ಮೇಳ ಜಿಲ್ಲಾ ಮಟ್ಟದಲ್ಲಿ ಮಾಡ್ತೇವೆ. ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಉದ್ಯೋಗ ಮೇಳವನ್ನ ಮಾಡ್ತೇವೆ. ನೆಕ್ಸ್ಟ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇಲ್ಲಿರ್ತಕ್ಕಂಥವ್ರಿಗೆ ಬೇರೆ ದೇಶಗಳಲ್ಲೂ ಅವ್ರ ಕೆಲಸ ಸಿಗ್ಬೇಕು, ಇಂಡಿಯಾದಲ್ಲಿನೂ ಸಿಗ್ಬೇಕು, ಔಟ್ ಆಫ್ ಕಂಟ್ರಿಲೂ ಕೆಲಸ ಸಿಗ್ಬೇಕು. ಆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ಈ ರೀತಿ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಉದ್ಯೋಗ ಮೇಳ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದೀವಿ. ಖಂಡಿತವಾಗ್ಲೂ ಮಾಡ್ತೀವಿ. ನಾವೆಲ್ಲ ಏನಕ್ಕೆ ಈ ಕಷ್ಟಗಳು ಪಡ್ತಾ ಇದ್ದೀವಿ, ಏನಕ್ಕೆ ಬರ್ತಾ ಇದೀವಿ ಅಂತ ಹೇಳಿದ್ರೆ, ನಾವು ನಮಗೋಸ್ಕರ ನಾವೇನೂ ಇಲ್ಲ, ನಮಗೋಸ್ಕರ ನಾವ್ಯಾವುದೂ ಮಾಡ್ತಾ ಇಲ್ಲ, ಎಲ್ಲ ನಿಮಗೋಸ್ಕರ.